ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಮಾವಾಸ್ಯೆ ದಿನದಂದು ಮಾಡುವಂತಹ ಒಂದು ಅತ್ಯದ್ಭುತವಾದಂತಹ ಪರಿಹಾರವನ್ನು ಇವತ್ತಿನ ದಿನ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಒಂದು ಒಳ್ಳೆ ಪರಿಹಾರ. ಇದನ್ನು ನೀವು ಮನೇಲಿ ಬೇಕಾದರೂ ಮಾಡ್ಬೋದು, ಅಥವಾ ನಿಮ್ಮ ಅಂಗಡಿಗಳಿದ್ದರೆ ಅಂಗಡಿಗಳಲ್ಲಿ, ವ್ಯಾಪಾರ ಸ್ಥಳಗಳಲ್ಲಿ ಕೂಡ ಮಾಡ್ಬೋದು. ಹಾಗಾದರೆ ಈ ಒಂದು ಪರಿಹಾರ ಮಾಡೋದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ವಸ್ತು ಯಾವುದು ಅಂತ ನೋಡ್ಕೊಳ್ಳೋಣ. ಇವಾಗ ನಾನು ತೋರಿಸ್ತಾ ಇರುವಂಥ ವಸ್ತು ಏನಿದೆ ಅಥವಾ ಕಲ್ಲು ಏನಿದೆ ಅಲ್ಲ, ಇದನ್ನು ಪಟಿಕ ಅಂತ ಕರೀತಾರೆ, ಸ್ಫಟಿಕ ಕಲ್ಲು ಅಂತ ಕೂಡ ಕರೀತಾರೆ. ಇದರ ಒಂದು ಉಪಯೋಗ ಏನಿದೆ ಅದು ಅಪಾರ ಅಂತಲೇ ಹೇಳ್ಬೋದು. ಅದು ವೈಜ್ಞಾನಿಕವಾಗಿಯೂ ಕೂಡ ಹೌದು, ಹಾಗೆ ಆಧ್ಯಾತ್ಮಿಕವಾಗಿಯೂ ಕೂಡ ಹೌದು. ಈ ಕಲ್ಲನ್ನು ಆಧ್ಯಾತ್ಮಿಕವಾಗಿ ಯಾವುದೇ ಕೆಟ್ಟ ಶಕ್ತಿ ಅಥವಾ ಕೆಟ್ಟ ದೃಷ್ಟಿ ಏನಿದೆ ಅದು ನಮ್ಮ ಮನೆ ಮೇಲೆ, ವ್ಯಾಪಾರ ಸ್ಥಳದಲ್ಲಿ ಅಥವಾ ಅಂಗಡಿ ಮುಂಗಟ್ಟುಗಳ ಮೇಲೆ ಬೀಳದೇ ಇರಲಿ ಅಂತ ಅಂದ್ಬಿಟ್ಟು ಕಟ್ತಾರೆ. ಅದೇ ರೀತಿ ಈ ಕಲ್ಲನ್ನು ವಾಟರ್ ಫಿಲ್ಟ್ರ್ ಮಾಡ್ತೀವಲ್ಲ ನೀರನ್ನು, ಅಲ್ಲಿಯೂ ಕೂಡ ಇದನ್ನು ಬಳಸ್ತಾರೆ, ನೀರನ್ನು ಶುದ್ಧವಾಗಿಸುತ್ತೆ ಅಂತ. ಅದೇ ರೀತಿ ಇದನ್ನು ನಮ್ಮ ಅಂದಚಂದವನ್ನು ಹೆಚ್ಚಿಸೋದಕ್ಕೂ ಕೂಡ ಉಪಯೋಗಿಸ್ತಾರೆ. ಯಾವ ರೀತಿ ಅಂದರೆ ಮುಖದಲ್ಲಿ ಮೈಯಲ್ಲಿರುವಂಥ ಎಕ್ಸ್ಟ್ರಾ ಕೂದಲುಗಳೇನಿರುತ್ತೆ ಅದನ್ನು ರಿಮೂವ್ ಮಾಡೋದಕ್ಕೂ ಕೂಡ ಈ ಕಲ್ಲನ್ನು ಬಳಸ್ತಾರೆ. ಇವಾಗ ಈ ಒಂದು ಪರಿಹಾರ ಮಾಡೋದಕ್ಕೆ ನಮಗೆ ಈ ಪಟಿಕ ಬೇಕಾಗತ್ತೆ, ಪಟಿಕದ ಕಲ್ಲು. ಅದೇ ರೀತಿ ಒಂದು ಕೆಂಪು ವಸ್ತ್ರ ಬೇಕಾಗತ್ತೆ, ಜೊತೆಗೆ ಸ್ವಲ್ಪ ಅರಿಶಿನ, ಕುಂಕುಮ, ಗಂಧ ಕೂಡ ಬೇಕಾಗತ್ತೆ. ಈ ಕಲ್ಲನ್ನು ನೀಟಾಗಿ ತೊಳ್ಕೊಳ್ಳಿ ಮೊದಲು ಅಂಗಡಿಯಿಂದ ತಂದಮೇಲೆ, ಅಥವಾ ನಿಮ್ಗೆ ಈ ವಸ್ತು ಬೇಕಂದರೆ ನಾನು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡ್ಬೋದು. ಅವ್ರಿಗೆ ನೀವು ಈ ಕಲ್ಲು ಬೇಕು ಅಂತ ಅಂದರೆ ನಿಮ್ಮ ಮನೆಗೆ ಕಳಿಸ್ಕೊಡ್ತಾರೆ. ಕ್ಯಾಶ್ ಆನ್ ಡೆಲಿವರಿ ಕೂಡ ಇದೆ, ನೀವು ಅವ್ರ ಹತ್ರ ತರಿಸ್ಕೋಬೋದು. ತುಂಬ ಸುಲಭವಾಗಿ ಸಿಗುವಂಥ ವಸ್ತು, ಅದೇ ರೀತಿ ಕಡಿಮೆ ಬೆಲೆಗೂ ಕೂಡ ಸಿಗುತ್ತೆ. ಒಂದು 200 ರೂಪಾಯಿ ಒಳಗಡೆನೆ ನಿಮಗೆ ಈ ಕಲ್ಲು ಸಿಕ್ಬಿಡುತ್ತೆ. ಈ ಕಲ್ಲನ್ನು ನೀವು ಯಾವತ್ತು ಬೇಕಾದರೂ ತರ್ಬೋದು, ಆದರೆ ಈ ಪರಿಹಾರ ಮಾಡೋದಕ್ಕೆ ಮಾತ್ರ ಅಮಾವಾಸ್ಯೆ ಅಥವಾ ಹುಣ್ಣಿಮೆನೇ ಆಗಬೇಕಾಗತ್ತೆ. ಅದರಲ್ಲೂ ಭೀಮನ ಅಮಾವಾಸ್ಯೆ ಅಥವಾ ಈ ಯುಗಾದಿ ಅಮಾವಾಸ್ಯೆ ಬರುತ್ತಲ್ಲ, ಅಂತಹ ಅಮಾವಾಸ್ಯೆ ದಿನ ಮಾಡಿದ್ರೆ ಇನ್ನೂ ಒಳ್ಳೆಯದು. ತುಂಬ ಸರಳವಾಗಿ ಮಾಡುವಂಥ ಪರಿಹಾರ. ಈ ಕಲ್ಲನ್ನು ಮನೆಗೆ ತಂದು ನೀಟಾಗಿ ತೊಳೆದ್ಬಿಟ್ಟು ಇದಕ್ಕೆ ಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿ ಒಂದು ಕೆಂಪು ಬಟ್ಟೆಯಲ್ಲಿ ಮೂಟೆಯನ್ನು ಕಟ್ಟಿ ಅದನ್ನು ಬಾಗಿಲಿಗೆ ಕಟ್ಟೋದಷ್ಟೇ ಕೆಲಸ. ಇನ್ನೇನು ಬೇರೆದು ಮಾಡಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಇನ್ನು ಈ ಕಲ್ಲನ್ನು ನೈಸಾಗಿ ಪೌಡರ್ ಮಾಡಿಬಿಟ್ಟು ಕೆಲವು ಸ್ವೀಟ್ಗಳಲ್ಲಿಯೂ ಕೂಡ ಬಳಸ್ತಾರೆ. ನೋಡಿ, ನಾನಿವಾಗ ಪಟಿಕ ಕಲ್ಲಿಗೆ ಗಂಧ, ಅರಿಶಿನ, ಕುಂಕುಮವನ್ನು ಇಟ್ಟು ಅಲಂಕಾರ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಬ್ಲೌಸ್ ಪೀಸನ್ನು ತಗೋಬೇಕು, ಕೆಂಪುದು, ಹೊಸದು ತಗೊಂಡ್ರೆ ಒಳ್ಳೆಯದು. ಈ ಒಂದು ಕೆಂಪು ವಸ್ತ್ರಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಹಾಗೆ ಅಕ್ಷತೆ ಮತ್ತು ಒಂದು ಹೂವನ್ನು ಹಾಕ್ಬಿಟ್ಟು ಪೂಜೆ ಮಾಡಿಕೊಂಡು ಆನಂತರ ನಾವು ತಯಾರು ಮಾಡ್ಕೊಂಡಿರುವಂಥ ಪಟಿಕ ಕಲ್ಲೇನಿದೆ ಅದನ್ನು ಈ ಕೆಂಪು ವಸ್ತ್ರದ ಮಧ್ಯ ಭಾಗಕ್ಕೆ ಇಟ್ಕೋಬೇಕು.
ಈ ಕಲ್ಲನ್ನು ಈ ಬಟ್ಟೆ ಮಧ್ಯಕ್ಕೆ ಇಟ್ಕೊಂಡಿದ ನಂತರ ಧೂಪ ತೋರಿಸ್ಬೇಕಾಗತ್ತೆ. ಅಗರಬತ್ತಿಯಿಂದ ಆಗಿರ್ಬೋದು ಅಥವಾ ಧೂಪ್ ಸ್ಟಿಕ್ಕಿಂದ ಆಗಿರ್ಬೋದು ಅಥವಾ ಸಾಂಬ್ರಾಣಿ ಧೂಪ ತೋರಿಸಿದ್ರೂ ಪರವಾಗಿಲ್ಲ. ಯಾವುದಾದ್ರೂ ಒಂದು ಧೂಪವನ್ನು ಈ ಕಲ್ಲಿಗೆ ತೋರಿಸಿ ಅನಂತರ ಈ ಕೆಂಪು ವಸ್ತ್ರವನ್ನು ಗಂಟು ಕಟ್ಟಬೇಕು. ಮೂಟೆ ರೀತಿಯಲ್ಲಿ ಗಂಟನ್ನು ಕಟ್ಟಬೇಕಾಗತ್ತೆ. ಈ ಒಂದು ಪರಿಹಾರವನ್ನು ನೀವು ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಗೋಧೂಳಿ ಸಮಯ ಅಂತಂದರೆ ಸಂಜೆ 5:30 ಮೇಲೆ 7 ಗಂಟೆ ಒಳಗಡೆ ನೀವು ಈ ಒಂದು ಪರಿಹಾರವನ್ನು ಮಾಡ್ಬೋದು. ನೋಡ್ತಾ ಇದ್ದೀರಲ್ವ, ಈ ರೀತಿ 4 ಮೂಲೆಗಳನ್ನು ಇಟ್ಕೊಂಡು ಅನಂತರ ಗಟ್ಟಿಯಾಗಿ ಗಂಟನ್ನು ಕಟ್ಟಿ. ಇವಾಗ ನಾನು ತೋರಿಸ್ತಾ ಇರುವಂಥ ಪರಿಹಾರ ಏನಿದೆ, ಇದು ನಮ್ಮ ಹಿಂದೂಗಳು ಮಾತ್ರ ಅಲ್ಲದೆ ಮುಸ್ಲಿಮ್ಸ್ಗಳು ಕೂಡ ಯಾವುದೇ ದೃಷ್ಟಿ ಆಗದೆ ಇರಲಿ ಅಂತ ಅಂದ್ಬಿಟ್ಟು ತಮ್ಮ ಮನೆಗಳಲ್ಲಿ ಹಾಗೆ ವ್ಯಾಪಾರ ಸ್ಥಳಗಳಲ್ಲಿ ಕಟ್ಟುವಂಥ ಪದ್ಧತಿ ಕೂಡ ಕೆಲವರು ಮನೆಗಳಲ್ಲಿ ಇದೆ. ನೋಡಿ, ನಾನಿವಾಗ ಗಂಟನ್ನು ಕಟ್ಕೊಂಡಿದ್ದೀನಿ. ಈ ಗಂಟಿಗೂ ಕೂಡ ಅರ್ಶಿನ ಕುಂಕುಮವನ್ನು ಇಡ್ತಾ ಇದ್ದೀನಿ. ಈ ರೀತಿ ಅರ್ಶಿನ ಕುಂಕುಮ ಇಟ್ಟು ಮತ್ತೆ ಇದಕ್ಕೂ ಕೂಡ ಧೂಪವನ್ನು ತೋರಿಸೋಣ. ಧೂಪವನ್ನು ತೋರಿಸಿದ ನಂತರ ಇದನ್ನು ಮನೆಯ ಮುಂಬಾಗಿಲು ಎಲ್ಲಿರುತ್ತೋ, ಅಂದರೆ ಮೇನ್ ಡೋರ್ ಎಲ್ಲಿರುತ್ತೋ ಅದ್ರ ಮೇಲ್ಭಾಗದಲ್ಲಿ ಒಳಗಡೆಗೆ ಕಟ್ಟಬೇಕು, ಈಚೆ ಅಲ್ಲ, ಎಲ್ಲರಿಗೂ ಕಾಣೋ ರೀತಿ ಅಲ್ಲ, ಒಳಗಡೆ ಮನೆ ಒಳಗಡೆ ನೀವು ಕಟ್ಟಬೇಕಾಗತ್ತೆ. ನೋಡಿ, ನಾನು ಮೊದಲೇ ಒಂದು ಸಲ ಆಲೋವೆರಾವನ್ನು ಯಾವ ರೀತಿ ಕಟ್ಟೋದಂತ ತೋರಿಸಿದ್ದೆ. ಅದು ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ನೀವು ನೋಡ್ತಾ ಇರ್ಬೋದು. ಅದರ ಪಕ್ಕದಲ್ಲೇ ನಾನು ಈ ಗಂಟನ್ನು ಕೂಡ ಕಟ್ಟಿದ್ದೀನಿ. ಈ ಆಲೋವೆರಾ ಗಿಡವನ್ನು ನಾನು ಯುಗಾದಿ ಅಮಾವಾಸ್ಯೆಯಲ್ಲಿ ಕಟ್ಟಿದ್ದೆ. ಆಗಲೇ ಒಂದು 3-4 ತಿಂಗಳಾಯಿತು, ಒಂದು ಸ್ವಲ್ಪನೂ ಬತ್ತಿಲ್ಲ, ಚೆನ್ನಾಗಿ ಚಿಗುರ್ತಾ ಇದೆ. ಈಗ ಭೀಮನ ಅಮಾವಾಸ್ಯೆಯಲ್ಲಿ ಈ ಪಟಿಕ ಕಲ್ಲನ್ನು ಕಟ್ಟಿದ್ದೀವಿ. ಮನೆಯಲ್ಲಿ ದೊಡ್ಡವ್ರು ಇರ್ತಾರಲ್ಲ, ಅವ್ರ ಕೈಯಲ್ಲಿ ಈ ಗಂಟನ್ನು ಕಟ್ಟಿಸ್ಬೇಕಾಗತ್ತೆ. ಅಂದರೆ ಯಜಮಾನ್ರು ಇರ್ತಾರಲ್ಲ ಅವರು, ಅಥವಾ ಹಿರಿಯರು ಯಾರು ಇರ್ತಾರೋ ಅವ್ರ ಕೈಯಲ್ಲಿ ಕಟ್ಸಿದ್ರೆ ಒಳ್ಳೆಯದು. ಅಥವಾ ಇರಲಿಲ್ಲ ಅನ್ನೋರು ಯಾರು ಬೇಕಾದರೂ ಕಟ್ಬೋದು. ಇದ್ದರೆ ಅವ್ರ ಕೈಯಲ್ಲಿ ಕಟ್ಟಿಸಿ, ಇಲ್ಲ ಅಂದರೆ ಪರವಾಗಿಲ್ಲ. ಹಾಗೆ ನೀವು ಶುಕ್ರವಾರದ ದಿನ ಅಥವಾ ಹುಣ್ಣಿಮೆ ದಿನ ಧೂಪ ತೋರಿಸ್ಬೇಕು. ಅದಕ್ಕೆ ಒಂದ್ಸಲ ಕಟ್ಟಿದ್ರೆ ಸಾಕು, ನೀವೇನು ಪದೇ ಪದೇ ಅದನ್ನು ಬದಲಾಯಿಸಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬೇಕಿದ್ರೆ ಒಂದು ವರ್ಷಕ್ಕೊಂದ್ಸಲ ಆ ಗಂಟನ್ನು ತೆಗೆದ್ಬಿಟ್ಟು ನೀಟಾಗಿ ತೊಳೆದು ಮತ್ತೆ ಗಂಧ ಅರಿಶಿನ ಕುಂಕುಮ ಇಟ್ಟು ಮತ್ತೆ ಅದೇ ಬಟ್ಟೆಯಲ್ಲಿ ಗಂಟನ್ನು ಕಟ್ಟಿ ನೀವು ಕಟ್ಬೋದು, ತೊಂದರೆ ಇಲ್ಲ. ಆದರೆ ವಾರ ವಾರ ನೀವು ಪೂಜೆ ಮಾಡುವಾಗ ಕೂಡ ಧೂಪವನ್ನು ಆರತಿಯನ್ನು ತೋರಿಸ್ತಾ ಇರಬೇಕಾಗತ್ತೆ. ಯಾರದೇ ಒಂದು ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ, ನಿಮ್ಮ ಮನೆ ಮೇಲೆ ಅಥವಾ ನಿಮ್ಮ ಬಿಸ್ನೆಸ್ ಮೇಲೆ ಬಿದ್ದರೂ ಕೂಡ ಆ ಒಂದು ಬಿಸ್ನೆಸ್ ಅಥವಾ ಆ ಮನೆ ರೂಢಿಸೋದಿಲ್ಲ. ಯಾವುದೇ ಒಂದು ಕೆಲಸ ಕೈ ಹಾಕಿದ್ರು ಕೂಡ ಆಗ್ತಾ ಇರೋದಿಲ್ಲ. ಅಂಥ ಸಮಯದಲ್ಲಿ ಖಂಡಿತವಾಗ್ಲೂ ಈ ರೀತಿ ಪರಿಹಾರ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಈ ಒಂದು ಕಲ್ಲನ್ನು ಮನೇಲಾಗಿರ್ಬೋದು ಅಥವಾ ವ್ಯಾಪಾರದ ಸ್ಥಳಗಳಲ್ಲಾಗಿರ್ಬೋದು ಕಟ್ಟೋದ್ರಿಂದ ಯಾರದೇ ಒಂದು ಕೆಟ್ಟ ಶಕ್ತಿ, ನರದೃಷ್ಟಿ, ನರಪೀಡ ಅಂತ ಎಲ್ಲ ಕರಿತೀವಲ್ಲ, ಅಂತಹ ಕೆಟ್ಟ ಶಕ್ತಿಗಳು, ಕೆಟ್ಟ ದೃಷ್ಟಿಗಳು ಬೀಳೋದಿಲ್ಲ. ವ್ಯಾಪಾರ ಅಭಿವೃದ್ಧಿ ಆಗುತ್ತೆ ದಿನದಿಂದ ದಿನಕ್ಕೆ. ನೀವು ಕೂಡ ಹಣಕಾಸಿನ ವಿಷಯದಲ್ಲಿ ಸದೃಢರಾಗ್ತೀರಾ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಕಲ್ಲು ನಿಮ್ಗೇನಾದರೂ ಬೇಕಿದ್ರೆ ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ತರಿಸ್ಕೋಬೋದು.
ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.